ಇದು ನೋಡಿ, ಈ ವಿಷಯ ಈಗೊಂದು ದಾಖಲೆ ಹೇಳ್ತೀನಿ ನೋಡಿ, ಇದನ್ನು ಯಾರೂ ಊಹಿಸೋಕ್ಕೆ ಆಗಲ್ಲ ಅಂಥರ ಒಂದು ರೀತಿಯ ದಾಖಲೆ. ಚಿತ್ರ ಬಿಡುಗಡೆಯಾಗಿ ಒಂದು ವಾರದ ಮೊದಲೇ ಟಿಕೆಟ್ನ ನಿಮಗೆ ಕೊಟ್ಬಿಟ್ಟಿದ್ರು. ಜೀವನ ಚೈತ್ರ ಪಿಕ್ಚರ್ಗೆ ಒಂದು ವಾರದ ಮೊದಲೇ ಟಿಕೆಟ್ ಕೊಟ್ಟಿದ್ರು. ಅದು ಒಂದು ಎರಡು ನಿಮಗೆ ಶೋದಲ್ಲ, ಒಂದು ವಾರದಲ್ಲಿ ನಾಲ್ಕು ಶೋ, ಒಂದು ಥಿಯೇಟ್ರದ್ದು, ಮೂರು ಶೋದು ಆ ಥಿಯೇಟ್ರದ್ದು, ಮಾರ್ನಿಂಗ್ ಶೋದು, ಇದಿಷ್ಟು ಟಿಕೆಟ್ಗಳನ್ನ ಒಂದು ವಾರಗಳ ಮೊದಲೇ, ಒಂದು ವಾರದ ಮೊದಲೇ ಒಂದು ವಾರದ ಫುಲ್ಲು ಟಿಕೆಟ್ನ ಕೊಟ್ಟಿದ್ದರು. ಏನ್ರಿ ಇದು? ಅಲ್ಲಿಗೆ ಒಂದು ವಾರ ಟಿಕೆಟ್ ಕೊಡುವ ಪ್ರಮೇಯನೇ ಇದ್ದಿಲ್ಲ. ಟಿಕೆಟ್ ಕೊಡ್ತಿದ್ದವ್ರಿಗೆ ಕೆಲಸನೇ ಇಲ್ಲ ಒಂದು ವಾರ. ಟಿಕೆಟೆಲ್ಲ ಕೊಟ್ಬಿಟ್ಟಿದ್ರಲ್ಲ, ಆರಾಮಾಗಿದ್ದರು ಅವರು. ಒಂದು ವಾರದ ಟಿಕೆಟ್ನ ಒಂದು ವಾರದ ಮೊದಲೇ ಎಲ್ಲ ಚಿತ್ರಮಂದಿರಗಳಲ್ಲೂ, ನಿಮ್ಗೆ ಒಂದು ಚೇ ಒಂದು ಥಿಯೇಟ್ರಲ್ಲಿ ಕೊಟ್ಟು ಒಂದು ಥಿಯೇಟ್ರ್ ಇದು ಪ ಪಿಕ್ಚರ್ ಫಿಲಮ್ ಬಿಡುಗಡೆ ದಿನ ಕೊಡ್ಬೋದಿತ್ತು, ಆದರೆ ಆಗ ಆಗಿಲ್ಲ. ಬೆಂಗಳೂರಿನ ಎಲ್ಲ ಚಿತ್ರಮಂದಿರಗಳಲ್ಲೂ, ಹತ್ತೊಂಬತ್ತು ಚಿತ್ರಮಂದಿರಗಳಲ್ಲೂ ಒಂದು ವಾರದ ಮೊದಲೇ ಒಂದು ವಾರದ ಟಿಕೆಟು ಸಹ ಔಟ್ಸ್ಫುಲ್ ಆಗಿತ್ತು. ಮೂವತ್ತ್ನಾಲ್ಕು ವರ್ಷಗಳ ಹಿಂದೆ ಒಂದು ವಾರ ಟಿಕೆಟ್ ಕೊಡೋರಿಗೆ ಏನೂ ಕೆಲಸ ಇಲ್ಲದೆ ನೆಮ್ಮದಿಯಾಗಿ ಕೂತಿದ್ರು ಅವರು. ಆಮೇಲೆ ಇದು ಇದನ್ನು ಈ ವಿಷಯ ಹೇಳಿದ್ರೆ ಕೆಲವರು ನಂಬೋದೇ ಇಲ್ಲ ಅಂತಾರೆ ಬಿಡಿ. ಉತ್ತರ ಕರ್ನಾಟಕದ ಮೂರು ಜಿಲ್ಲೆಗಳಿಗೆ ಈ ಚಿತ್ರವನ್ನು ಅರವತ್ತು ಲಕ್ಷ ರೂಪಾಯಿಗೆ ತೊಗೊಂಡೋಗಿದ್ರಂತೆ. ನಮಗೆ ಕೊಡಿ, ನಾವು ಪಿಕ್ಚರ್ನ ಉತ್ತರ ಕರ್ನಾಟಕದಲ್ಲಿ ಬಿಡುಗಡೆ ಮಾಡ್ತೀವಿ ಅಂದ್ಬಿಟ್ಟು ಅರವತ್ತು ಲಕ್ಷ ರೂಪಾಯಿಗೆ ಮೂರು ಜಿಲ್ಲೆಗಳಿಗೆ ಅರವತ್ತು ಲಕ್ಷ ರೂಪಾಯಿಗೆ ಬೇಡಿಕೆ ಬಂದು ಚಿತ್ರವನ್ನು ಕಾಸು ಕೊಟ್ಟು ತೊಗೊಂಡೋಗಿದ್ದಾರೆ. ಅರವತ್ತು ಲಕ್ಷ ಅಂದರೆ ಹಾಗೆ ಏನ್ರಿ, ಈಗ ಎಷ್ಟಾಯ್ತು ಹೇಳಿ? ಅದನ್ನು ಸುಮ್ಮನೆ ಒಂದು ಅಂದಾಜಲ್ಲಿ ಹೇಳಿದ್ರೆ ಅರವತ್ತು ಕೋಟಿಗೂ ಮಿ ಮಿಗಿಲಾಗೋಯ್ತು ರೀ. ಆಮೇಲೆ ಮೈಸೂರಿನ ಒಂದು ಪ್ರಾಂತ್ಯ, ಮೈಸೂರು ಜಿಲ್ಲೆಗೆ ಮಾತ್ರ ಈ ಚಿತ್ರ ಬೇಡಿಕೆಗೆ ಇಕ್ಕಿದ್ದು ಎಷ್ಟು ಗೊತ್ತಾ ನಿಮಗೆ? ನೀವು ಯಾರೂ ನಂಬಲ್ಲ. ಒಂದು ಕೋಟಿ ಅರವತ್ತು ಲಕ್ಷ ರೂಪಾಯಿಗೆ ಮೈಸೂರಿನ ಒಂದು ಜಿಲ್ಲೆಗೆ ಈ ಚಿತ್ರವನ್ನು ನಮಗೆ ಡಿಸ್ಟ್ರಿಬ್ಯೂಷನ್ ಕೊಡಿ ಅಂತ ಅಮ್ಮ ಶ್ರೀಮತಿ ಪಾರ್ವತಮ್ಮ ರಾಜ್ಕುಮಾರ್ ಹತ್ರ ಹೋಗಿ ಕೇಳಿದ್ದು ಒಂದು ಕೋಟಿ ಅರವತ್ತು ಲಕ್ಷ ರೂಪಾಯಿಗೆ. ಇದು ಕನ್ನಡ ಚಿತ್ರರಂಗದ ಅಷ್ಟೇ ಅಲ್ಲ ರೀ, ಭಾರತೀಯ ಚಿತ್ರರಂಗದ ಇತಿಹಾಸದಲ್ಲೇ ಒಂದು ದಾಖಲೆ. ಆ ದಾಖಲೆಗಳ ಮಹಾರಾಜ ನಮ್ಮ ಅಣ್ಣವರು.
ಇನ್ನೊಂದು, ಈ ಈ ಚಿತ್ರ ಬಂದು ಕಾದಂಬರಿ ಆಧಾರಿತ ಚಿತ್ರ. ಶ್ರೀಮತಿ ವಿಶಾಲಾಕ್ಷಿ ದಾಕ್ಷಾಯಣಮೂರ್ತಿಯವರ ಈ ಕತೆ ತಗೊಂಡು ಅಣ್ಣವರು ಇದನ್ನು ಮಾಡಿದ್ದು. ನೋಡಿ, ಈ ಚಿತ್ರ ಬಂದ ನಂತರ, ಚಿತ್ರ ಯಶಸ್ವಿ ಕಂಡ ನಂತರ ಕನ್ನಡ ಚಿತ್ರರಂಗದ ಹಲವಾರು ನಿರ್ಮಾಪಕರು ಕಾದಂಬರಿ ಕಡೆಗೆ ವಾಳಿದ್ರು. ಆಗಿದ್ದಂಥ ಹಲವಾರು ಕನ್ನಡದ ಕಾದಂಬರಿಗಾರರ ಮನೆಗೆ ಭೇಟಿ ಕೊಟ್ಟರು. ಅವ್ರ ಕಥೆನ ಕಾಸು ಕೊಟ್ಟು ತೊಗೊಂಡೋಗೋಕೆ ಶುರು ಮಾಡಿದ್ರು. ಅಲ್ಲಿವರೆಗೂ ಎಷ್ಟೋ ಕೆಲವು ಕಾದಂಬರಿಗಳನ್ನು ಅಣ್ಣವ್ರು ಮಾಡಿದರು ಬಿಡಿ, ಅಣ್ಣವ್ರು ಬಿಟ್ಬಿಡಿ, ಅದು ಬಿಟ್ಟರೆ ಎಷ್ಟೋ ಕಾದಂಬರಿಗಾರರು ಕೆಲವು ನಿರ್ಮಾಪಕರ ಹತ್ರ ಹೋಗಿ ನನ್ನ ಕಥೆನ ಚಿತ್ರ ಮಾಡಿ ಫ್ರೀಯಾಗಿ ಕೊಡ್ತೀನಿ ನಾನು ಈ ಕಥೆನ ಅಂತ ಹೇಳಿದ್ರಂತೆ. ಆದರೆ ಜೀವನ ಚೈತ್ರ ಬಂದು ಅದನ್ನೆಲ್ಲ ಉಲ್ಟಾ ಪಲ್ಟಾ ಮಾಡಿಬಿಡ್ತು. ನಿರ್ಮಾಪಕರೇ ಪ್ರತಿಯೊಬ್ಬ ಕಾದಂಬರಿಗಾರರ ಮನೆಗೆ ಹೋಗಿ ಅವರಿಗೆ ದುಡ್ಡು ಕೊಟ್ಟು ಕಾದಂಬರಿನ ತಗೊಂಡು ಚಿತ್ರ ಮಾಡೋಕೆ ಸ್ಟಾರ್ಟ್ ಮಾಡಿದ್ರು. ಇದು ಒಂದು ರೀತಿ ಸ್ಫೂರ್ತಿ. ಈ ಥರ ಹಲವಾರು ದಾಖಲೆಗಳು ಅಣ್ಣವ್ರ ಚಿತ್ರಗಳು ಮಾಡಿದ್ದಾರೆ. ಇನ್ನೊಂದು, ಇದು ನೀವು ಅಭಿಮಾನಿಗಳ ಏನಪ್ಪ ನಿಮಗೆ ಏನಂತ ಹೇಳೋದು ಗೊತ್ತಾಗ್ತಾಯಿಲ್ಲ, ಅಭಿಮಾನಿಗಳ ಆರ್ಭಟ ಅಂತ ಹೇಳ್ತೀನಿ ನಾನು. ಬೆಂಗಳೂರಿನ ಎಲ್ಲ ಚಿತ್ರಮಂದಿರಗಳಲ್ಲೂ, ಮಾರ್ನಿಂಗ್ ಶೋ ಹಾಕಿದ ಚಿತ್ರಮಂದಿರವೂ ಸೇರಿ ಬೆಂಗಳೂರಿನ ಎಲ್ಲ ಚಿತ್ರಮಂದಿರಗಳಲ್ಲೂ ಒಂದೂವರೆಯಿಂದ ಹಿಡಿದು ಎರಡು ಸಾವಿರದವರೆಗೂ ಸ್ಟಾರ್ಗಳಿತ್ತು ರೀ. ಲೆಕ್ಕ ಹಾಕಿ ಹತ್ತೊಂಬತ್ತು ಥಿಯೇಟ್ರ್ ಅಷ್ಟೇ ಬೆಂಗಳೂರಿನಲ್ಲಿದ್ದಿದ್ದು, ಹತ್ತೊಂಬತ್ತು ಥಿಯೇಟ್ರ್ಗಳು ಮಾತ್ರ. ಹತ್ತೊಂಬತ್ತು ಥಿಯೇಟ್ರ್ಗಳಿಗೆ ನಿಮಗೆ ಒಂದೂವರೆಯಿಂದ ಹಿಡಿದು ಎರಡು ಸಾವಿರದವರೆಗೂ ಸ್ಟಾರ್ಗಳಿತ್ತು ಅಂದರೆ ಈ ಒಂದೊಂದು ಚಿತ್ರಮಂದಿರಗಳಲ್ಲಿ ಎಷ್ಟೆಷ್ಟು ಸ್ಟಾರ್ಗಳಿತ್ತು ಅಂತ ನೀವೇ ಲೆಕ್ಕ ಹಾಕ್ಕೊಳ್ಳಿ. ಸುಮಾರು ಒಂದೊಂದು ಚಿತ್ರಮಂದಿರಗಳಲ್ಲಿ ನನ್ನ ಅನಿಸಿಕೆ ಪ್ರಕಾರ ನೂರಿಂದ ನೂರತ್ತು ನೂರಿಪ್ಪತ್ತು ಸ್ಟಾರ್ಗಳಿತ್ತು. ಈ ಒಂದು ಸ್ಟಾರಿಗೆ ಒಂದು ಥಿಯೇಟ್ರಲ್ಲಿ ಕಾಣಲ್ಲ. ನಾನು ಕಂಡಂಗೆ ಕೊನೆಯ ಸ್ಟಾರ್ಗಳನ್ನು ಬಂದಿದ್ದು ಶಬ್ದವೇದಿ ಚಿತ್ರ, ಅದಾದ ನಂತರ ಅಣ್ಣವರ ಕಸ್ತೂರಿ ನಿವಾಸ ಕಲ್ಲರ್ ಚಿತ್ರ ಅಷ್ಟೇ. ಜೀವನ ಚೈತ್ರಕ್ಕೆ ಒಂದೂವರೆಯಿಂದ ಎರಡು ಸಾವಿರ ಸ್ಟಾರ್ಗಳ ಮೆರವಣಿಗೆ ಇತ್ತು ಬೆಂಗಳೂರಿನಲ್ಲಿ ಮಾತ್ರ ನಾನು ಹೇಳ್ತಾ ಇರೋದು. ಇನ್ನು ಹೊರಗಡೆ ಊರದ್ದು ಲೆಕ್ಕ ಹಾಕಿದ್ರೆ. ಇನ್ನು ಈ ಚಿತ್ರ ನಿಮಗೆ ಒಟ್ಟು ಇಪ್ಪತ್ತು ಕೇಂದ್ರಗಳಲ್ಲಿ ಇಪ್ಪತ್ತೈದು ವಾರಗಳ ಪ್ರದರ್ಶನ ಕಂಡು, ಇಪ್ಪತ್ತು ಕೇಂದ್ರಗಳಲ್ಲಿ ಇಪ್ಪತ್ತು ಚಿತ್ರಮಂದಿರಗಳಲ್ಲಿ ಇಪ್ಪತ್ತೈದು ವಾರಗಳ ಪ್ರದರ್ಶನ ಕಂಡು. ಅದರ ಜೊತೆಗೆ ಇದು ಕರ್ನಾಟಕದ ಎರಡು ಚಿತ್ರಮಂದಿರಗಳಲ್ಲಿ ಒಂದು ವರ್ಷಗಳ ಕಾಲ ಪ್ರದರ್ಶನ ಕಂಡು. ಅಣ್ಣವರ ಚಿತ್ರ ಜೀವನದ ಒಂದು ಅಪರೂಪದ ದಾಖಲೆಗಳನ್ನು ಕೊಟ್ಟಂಥ ಚಿತ್ರ ಜೀವನ ಚೈತ್ರ.
ಹಲವಾರು ದಾಖಲೆಗಳನ್ನು ನಿರ್ಮಿಸಿ ಕನ್ನಡಿಗರ ಮನಗೆದ್ದಂಥ ಚಿತ್ರ. ಆಮೇಲೆ ಈ ಚಿತ್ರದಲ್ಲಿ ಒಂದು ಉತ್ತಮವಾದ ಸಂದೇಶ, ಸಾರಾಯಿ ಕುಡಿಬೇಡಿ ಅಂತ, ಸಮಾಜಕ್ಕೆ ಪರಿಣಾಮ ಬೀರಿದಂಥ ಚಿತ್ರ. ಅದನ್ನು ಮನಗಂಡಂಥ ರಾಜ್ಯ ಸರ್ಕಾರ ಈ ಚಿತ್ರಕ್ಕೆ ನೂರರಷ್ಟು ತೆರಿಗೆ ವಿನಾಯಿತಿನ ಸಹ ನೀಡಿತು. ಅಂದರೆ ನನಗೆ ನೆನಪಿದೆ, ಆಗ ಈ ಚಿತ್ರಕ್ಕೆ ನರ್ತಕಿ ಚಿತ್ರಮಂದಿರದಲ್ಲಿ ಎರಡು ರೂಪಾಯಿ ಇಪ್ಪತ್ತು ಪೈಸನೋ ಮೂವತ್ತು ಪೈಸನೋ ಇತ್ತು ಐವತ್ತರ ತೆರಿಗೆ ವಿನಾಯಿತಿಲಿ. ಆ ನಂತರ ಅದು ನೂರರ ತೆರಿಗೆ ವಿನಾಯಿತಿ ಬಂದ ತಕ್ಷಣ ಆ ನರ್ತಕಿ ಚಿತ್ರಮಂದಿರದಲ್ಲಿ ಗಾಂಧಿ ಕ್ಲಾಸ್ಗೆ ಈ ಚಿತ್ರದಲ್ಲಿ ಒಂದು ರೂಪಾಯಿ ಹತ್ತು ಪೈಸೆ ಮಾಡಿದ್ರು. ನಂತರ ಸೆಕೆಂಡ್ ಕ್ಲಾಸ್ಗೆ ಒಂದು ರೂಪಾಯಿ ತೊಂಬತ್ತು ಪೈಸೆನೋ ಇತ್ತು, ಬಾಲ್ಕನಿಗೆ ಮೂರು ರೂಪಾಯಿನೋ ಇತ್ತು. ನೂರರಷ್ಟು ತೆರಿಗೆ ಅಂದರೆ ಟ್ಯಾಕ್ಸ್ ಫ್ರೀ ಮಾಡಿಬಿಟ್ಟು ಚಿತ್ರನ ನೋಡಲಿ ಜನಗಳು, ಇದು ಜನಗಳಿಗೆ ಸಂದೇಶ ಕೊಡುವಂಥ ಚಿತ್ರ, ಈ ಥರ ಚಿತ್ರಗಳು ಬರಬೇಕು ಕನ್ನಡ ಚಿತ್ರರಂಗ ಅಂದ್ಬಿಟ್ಟು ಆಗಿನ ರಾಜ್ಯ ಸರ್ಕಾರ ಟ್ಯಾಕ್ಸ್ ಫ್ರೀ ಮಾಡಿ ನೂರರಷ್ಟು ತೆರಿಗೆ ವಿನಾಯಿತಿ ಕೊಟ್ಟು ಜನಕ್ಕೆ ಪಿಕ್ಚರ್ ನೋಡಿ ಅಂತ ಹೇಳ್ತು. ಇಂಥ ಒಂದು ಸಮಾಜಕ್ಕೆ ಪರಿಣಾಮ ಬಿಡುವಂಥ ಚಿತ್ರ ಕೊಟ್ಟಿದ್ದು ಅಣ್ಣವ್ರ ಚಿತ್ರಗಳು ಮಾತ್ರ ರೀ. ಹಲವಾರು ದಾಖಲೆಗಳನ್ನ ಮಾಡಿದಂಥ ಜೀವನ ಚೈತ್ರ. ಇದರ ಬಗ್ಗೆ ಇನ್ನೂ ಹಲವಾರು ವಿಷಯಗಳಿದೆ. ಈ ಚಿತ್ರ ಬಿಡುಗಡೆಗೆ ಮೊದಲು ಅಭಿಮಾನಿಗಳು ಒಂದು ಬೃಹತ್ತು, ಅದನ್ನು ಹೇಳಲ್ಲ, ಏನು ಮಾಡಿದ್ರು ಅಂತ ನಿಮ್ಗೆ ಆಮೇಲೆ ಹೇಳ್ತೀನಿ. ನಂತರ ಈ ಚಿತ್ರ ಬಿಡುಗಡೆ ಆದ ನಂತರ ಮಾಡಿದಂಥ ಒಂದು ದೊಡ್ಡ ಕಾರ್ಯಕ್ರಮ, ಇಡೀ ಭಾರತೀಯ ಚಿತ್ರರಂಗವೇ ಈ ಕಡೆ ತಿರುಗಿ ನೋಡ್ತು, ಆ ಥರದ ಕಾರ್ಯಕ್ರಮ ಏನದು? ಇದೆರಡು ವಿಷಯಗಳನ್ನ ನಾನು ಮುಂದಿನ ಎಪಿಸೋಡಲ್ಲಿ ಹೇಳ್ತೀನಿ. ನಿಮಗೆ ನನ್ನ ಚಾನಲ್ ಇಷ್ಟ ಆಗಿದರೆ, ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಅಭಿಪ್ರಾಯ ಏನೇ ಇದ್ರೂ ನೇರವಾಗಿ ತಿಳಿಸಿ. ನಿಮ್ಮ ಸಹಾಯ ಸಹಕಾರ ಸದಾ ಮುಖ್ಯ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಜೈ ಕರ್ನಾಟಕ ಮಾತೆ. ನಮಸ್ಕಾರ.